ಇವಾಗ ನೋಡ್ರಿಪ್ಪ, ನಾವೇನು ಸ್ಪೆಷಲ್ ಮಾಡತ್ತೀವಿ ಅಂತಂದ್ರೆ chicken kurma ಮಾಡತ್ತೀವಿ ರೀ.
ಹ್ಞೂ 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 chicken kurma ಅದನ್ನ ಯಾರು ಮಾಡಕತ್ತಾರ ಬಂದ್ರ ನಮ್ಮ ಆರಿಫ ಮಾಡ್ತಾಳ್ರಿ.
ಕುರ್ಮಾ ಹೌದಿಲ್ಲ ಮಮ್ಮಿ?
ಭಾಳ ಟೇಸ್ಟ್ ಆಗಿರ್ತೈತಿ. ಆಕಿ ಏನು ಮಾಡ್ತಾಳ, ಯಾವಾಗ ಏನು ಸಾಮಗ್ರಿಗಳನ್ನ ಹಾಕ್ತಾಳ ಅಂತ ಅಂದು ಸ್ಕಿಪ್ ಮಾಡ್ದ ನೋಡಿ ಫ್ರೆಂಡ್ಸ. ಅಂದ್ರ ನೀವು ಮಾಡ್ಕೊಂಡು ಊಟ ಮಾಡಕ ಅನುಕೂಲ ಆಗುತ್ತೆ ನಿಮ್ಗೆ.
ಹ್ಞೂ ಎಲ್ಲ ರೆಸಿಪಿನೂ ಒಂದೊಂದು ಸಲ ಟ್ರೈ ಮಾಡ್ಬೇಕ್ರಿ.
ಈಗ ಆಕಿಗೆ ಹ್ಞೂ ಉಳ್ಳಾಗಡ್ಡಿ ಹೆಚ್ಚಿಕೊಡ್ಬೇಕಂತ್ರಿ ಆಕಿಗೆ. ಹಾಗಾಗಿ ನಾನು ಒಂದಿಷ್ಟು ಉಳ್ಳಾಗಡ್ಡಿ ಹೆಚ್ಚಿಕೊಡತ್ತೀನಿ. ಯಾಕಂದ್ರೆ ಉಳ್ಳಾಗಡ್ಡಿ ಕಾಕದವ್ರಿ, ಅದಕ್ಕೆ ಆಕಿ ಹೆದರ್ತಾಳ ಉಳ್ಳಾಗಡ್ಡಿ ಹೆಚ್ಚಾಕ. ಸಣ್ಣನ ಅದಾವ್ರಿ ಮತ್ತವು ತೆನ್ನ ಸಾದೈತಂತ್ರಿ ಆಕಿಗೆ.
ತಲೆ ಒಂದು ಮಾತೈತಿ. ಹ್ಞೂ
ಹಂಗಾಗಿ ಅಮ್ಮ ನೀನು ಉಳ್ಳಾಗಡ್ಡಿ ಹೆಚ್ಚಿಕೊಡ ಅಂತ ಹೇಳಿದ್ರೆ ಹ್ಞೂ ಅಂತ ಹೇಳಿದ್ರೆ ಆಕಿಗೆ ಉಳ್ಳಾಗಡ್ಡಿ ಹೆಚ್ಚಿಕೊಡ್ತೀನಿ ರೀ.
ನಿನಗೂ ಕಾಕಾಗತ್ತೈತಿ ಮಮ್ಮಿ.
ಕಾಕ್ ಭಾಳ ಅದಮ್ಮ.
ಇಲ್ಲಿ ನೋಡ್ರಿಪ್ಪ, ನಾವು ಫಸ್ಟಿಗೆ ಉಳ್ಳಾಗಡ್ಡಿ ಎಣ್ಣೆದೊಳಗೆ ಫ್ರೈ ಮಾಡ್ಕೋಬೇಕ್ರಿ. ಅದಕ್ಕಿಂತ ಮುಂಚೆ ಇಲ್ಲೇ ಸ ನಾಲ್ಕು ಟಮಾಟಿ ರೀ, ನಾಲ್ಕು ಹೌದಿಲ್ಲ ಮಮ್ಮಿ?
ಹಾಂ,
ನಾಲ್ಕು ಟಮಾಟಿ ತೊಗೊಂಡೇನ್ರಿ ಹೆಚ್ಚಿ. ಆಮೇಲೆ
ಅಂದ್ರೆ ಚಿಕನ್ ನಮ್ದು ಅರ್ಧ ಕೆ ಜಿ ಐತಿ.
ಹ್ಞೂ
ಮೊಸರು ಇದ್ರು ಹಾಕೊಂಡ್ರೆ ನಡಿತೈತಿ. ಮೊಸರು ಆದ್ರ ಹ್ಞೂ ಟೇಸ್ಟ್ ಆಗುತ್ತ.
ಮೊಸರು ಇದ್ರಿ. ಹ್ಞೂ
ಬೇಕಂದ್ರೆ ಮೇಲೆ ಹಾಕೊಳ್ಳೋಣಂತ ಮೊಸರು. ಹಾಂ, ಮೊಸರು ಟೇಸ್ಟ್ ಆಕೈತಿ.
ಹ್ಞೂ
ಬೇಕಂದ್ರೆ ಆಮೇಲೆ ಕಡೆ ತರ್ಸಿದ್ನಿ ಅಂದ್ರೆ ಹಾಕೋಣ.
ಆಮೇಲೆ ಕಡೆ ಇದ್ರೊಳಗೆ ಸ್ವಲ್ಪ ಗೋಡಂಬಿ ಹಾಕೊಳ್ಳೋಣ್ರಿ.
ಇನ್ನೊಂದು ಎರಡು ಹಾಕೊಳಬಿ. ಹ್ಞೂ
ಎಷ್ಟು ಗೋಡಂಬಿ ಹಾಕೊಳ್ಳೋಣ. ಇದು ಏನು ಮಾಡೋಣ್ರಿಪ್ಪ ಅಂತಂದ್ರೆ ಕುದ್ಯಾಕ ಹಾಕ್ಬಿಡೋಣ್ರಿ ಇದು.
ಹ್ಞೂ
ಇವಾಗ ಇಲ್ಲಿ ನೋಡ್ರಿ, ಒಂದು ಡಬ್ರ್ಯಾಗ ನಾನು ಟಮಾಟಿ ಮತ್ತು ಗೋಡಂಬಿ ಹಾಕೊಂಡೇನ್ರಿ. ಸ್ವಲ್ಪ ನೀರು ಹಾಕಿ ಕುದ್ಯಾಕ ಇಟ್ಬಿಡೋಣ್ರಿ ಇದು. ಇಲ್ಲಿ ನೋಡ್ರಿ, ಇವಾಗ ಅದು ಗೋಡಂಬಿ ಮತ್ತು ಟಮಾಟಿ ಎಲ್ಲ ನೀರು ಹೋಗಿ ಚೆನ್ನಾಗಿ ಕುದ್ಬಿಟ್ಟೈತಿ. ಆಮೇಲೆ ಇಲ್ಲೇ ನಾನು ಬಾಳ್ಗೆ ಹಾಕಿಟ್ಟೇನ್ರಿಪ್ಪ, ಯಾಕಂತಂದ್ರೆ ಉಳ್ಳಾಗಡ್ಡಿ ಫ್ರೈ ಮಾಡ್ಕೋಬೇಕಲ್ಲ ರೀ. ಹಾಗಾಗಿ ಅದ್ರೊಳಗೆ ಸ್ವಲ್ಪ ನೀರು ಐತಿ, ನೀರೆಲ್ಲ ಹೋಗ್ಲಿರದು. ಆಮೇಲೆ ಎಣ್ಣೆ ಹಾಕೊಂಡು ಇಲ್ಲ ಚಟ್ಪಟ್ ಚಟ್ಪಟ್ ಅಂತೈತಿ. ಅರ್ಷ, ಸ್ಕೂಲಿಗೆ ಹೋಗಿ ಬಂದು ಹೋಮ್ವರ್ಕ್ ಆತಿಲ್ಲ?
ಹ್ಞೂ ಇಲ್ಲ.
ಐತಿ, ಇನ್ನೊಂದು ಸ್ವಲ್ಪ ವಿಡಿಯೋ ತಗೋರಂತೀವ, ಆಮೇಲೆ ಮಾಡಂತಿ.
ಬಾ.
ಹ್ಞೂ ಇವಾಗೆಲ್ಲ ನೋಡ್ರಿ, ನಾನು ಎಣ್ಣೆ ಹಾಕಿದೆ, ಆದರೂ ಸ್ವಲ್ಪ ನೀರು ಇರ್ಬೋದು, ಚಟ್ಪಟ್ ಚಟ್ಪಟ್ ಅನ್ನತೈತಿ. ಅರ್ಶಿಯ ಉಳ್ಳಾಗಡ್ಡಿ ತೊಗೊಂಬರಕ್ಕೆ ಹೋಗ್ಯಾಡ್ರಿಪ್ಪ. ತೊಗೊಂಬಂದರಿ ಉಳ್ಳಾಗಡ್ಡಿ ಹಾಕರ್ಷಿ ಅದ್ರೊಳಗೆ.
ಹಾಕ್ಲಿ ಸಿಡಿತಂದ್ರೆ ಅದು.
ತಡಿ ಎಣ್ಣೆ, ತಡಿ ತಡಿ ಎಣ್ಣೆ ಕಾದಿಲ್ಲ ಹಾಕಂತ. ನೀರು ಇತ್ತೇನದ್ರೊಳಗೆ ಚಟ್ಪಟ್ ಚಟ್ಪಟ್ ಅನ್ನತೈತದ. ಸ್ವಲ್ಪ ಇದು ಮಾಡದ ಉದುರು ಉದುರು ಟೈಪ್. ಹಾಂ, ಇಲ್ಲಿ ನೋಡ್ರಿ, ಇವಾಗ ಎಣ್ಣೆ ಫ್ರೈ ಆಗೈತಿ. ಒಂದು ಹಾಕಿ ನೋಡಿಲ್ಲ ರೀತಿ ಎಣ್ಣೆ ಬಿಸಿ.
ಹಾಕ್ಲಿ.
ಹ್ಞೂ ಕಾದೇ ತಗೋ, ಎಣ್ಣೆ ಹಾಕ್, ಹಗರ್ಕ್ ಹಾಕ್. ಅಯ್ಯೋ ಚಲಾತಿ.
ಫ್ರೈ ಮಾಡತ್ತಿ ಉಳ್ಳಾಗಡ್ಡಿ.
ಫ್ರೈ ಮಾಡತ್ತೀನಿ, ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಂಬಿಡೋಣ್ರಿ ಈಗ ಇದು.
ಹ್ಞೂ.
ಇಲ್ಲಿ ನೋಡ್ರಿ, ಇವಾಗ ಉಳ್ಳಾಗಡ್ಡಿ ಎಲ್ಲ ಬ್ರೌನ್ ಕಲರಿಗೆ ಬಂದು ರೀ, ಕುರು ಕುರು ಅನ್ನತ್ತಾವು. ಇವಾಗ ಉಳ್ಳಾಗಡ್ಡಿ ಆಮೇಲೆ ಇದು ಟಮಾಟಿ ಗೋಡಂಬಿ ಇದೆಲ್ಲ ಮಿಕ್ಸಿಗೆ ಹಾಕೊಂಡ್ಬಿಡೋಣ್ರಿ ಈಗ. ಇಲ್ಲಿ ನೋಡ್ರಿಪ್ಪ, ಉಳ್ಳಾಗಡ್ಡಿ ಆಮೇಲೆ ಕೆಳಗೆ ಟಮಾಟಿ ಹಣ್ಣು ಗೋಡಂಬಿ ಇದೆಲ್ಲ ಹಾಕೇನ್ರಿ. ಇವಾಗ ಅರಿಶಿನ ಮಿಕ್ಸಿಗೆ ಹಾಕೊಂಬರ್ತಾಳ್ರಿ ಈಗ ಇದು. ಇಲ್ಲಿ ನೋಡ್ರಿಪ್ಪ, ಇವಾಗ ನಾನು ಸ್ವಲ್ಪ ಎಣ್ಣೆ ಐತಲ್ರಿ ಬಾಳ್ಗ್ಯಾಗ, ಅದೇ ಎಲ್ಲ ಪೂ ಭಾಳ ಆಕೈತ್ರಿ ಅದು ಎಣ್ಣೆ, ಹಾಗಾಗಿ ತೆಗೆದೇನಿ. ಸ್ವಲ್ಪ ಹಾಕೊಂಡೇನಿ ಎಣ್ಣೆ. ಇದ್ರೊಳಗೆ ಸ್ವಲ್ಪ ಜೀರಿಗೆ ಹಾಕೊಳ್ಳೋಣ್ರಿ.
ಹ್ಞೂ ಇಷ್ಟ ಸಾಕ್ರಿ. ಜೀರಿಗೆ ಹಾಕೊಂಡ್ಮೇಲೆ ಇಲ್ಲೇ ನಾಲ್ಕು ನಾನು ಒಂದು ನಾಲ್ಕೈದು ಮೆಣಸಿನ್ಕಾಯಿ ತೊಗೊಂಡಿರಿ. ನನ್ನ ಕಡೆ ಒಣ ಮೆಣಸಿನ್ಕಾಯಿ ಇಲ್ಲ, ಹಾಗಾಗಿ ಸಣ್ಣ ಮೆಣಸಿನ್ಕಾಯಿದು ಕೆಂಪು ಇದು ಹಾಕತ್ತೇನೆ ರೀ. ನಿಮ್ಮ ಕಡೆ ಒಣ ಮೆಣಸಿನ್ಕಾಯಿ ಇದ್ರೆ ಹಾಕೋರಿ, ನಾನು ಒಣ ಮೆಣಸಿನ್ಕಾಯಿ ಹಾಕೊಳತ್ತೇನೆ ರೀ. ಇದು ಸ್ವಲ್ಪ ತೆನ್ನಿದೊಳಗೆ ಫ್ರೈ ಆಗಲಿ ರೀ. ಇಲ್ಲಿ ನೋಡಿರಿ, ನಾನು ಇವಾಗ ಸ್ವಲ್ಪ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳತ್ತೇನೆ ರೀ. ಇದ್ರೊಳಗೆ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ ರೀ. ನಾನು ಚಿಕನ್ ಹಾಕಿ ಫ್ರೈ ಮಾಡಿದ್ದೆ, ಯಾಕಂತಂದ್ರೆ ಮೆಣಸಿನ್ಕಾಯಿ ಭಾಳ ಖಾರ ಅದಾವ್ರಿ, ಘಾಟು ಎತ್ತತ್ತೆ. ನಿಮ್ಮ ಕಡೆ ಒಣ ಮೆಣಸಿನ್ಕಾಯಿ ಇದ್ರೆ ಹಾಕ್ರಿಪ್ಪ, ಭಾಳ ಚಲೋ. ಇಲ್ಲಿ ಚಿಕನ್ ಹಾಕಿ ಫ್ರೈ ಮಾಡ್ದೆ ನಾನು. ಸ್ವಲ್ಪ ಎಣ್ಣೆದೊಳಗೆ ಇದಾಗಲಿ ರೀ, ಅದು ಮೆತ್ತಗಾಗಲಿ. ಆಮೇಲೆಲ್ಲ ಮಸಾಲೆ ಏನೇನು ಹಾಕ್ಬೇಕಂತೇಳಿ ನಾನು ತೋರಿಸ್ತೀನಿ. ಸ್ಕಿಪ್ ಮಾಡಬೇಡ್ರಿ ನಮ್ಮ ವಿಡಿಯೋ ಪೂರಾ ನೋಡ್ರಿ ನೀವು. ಅಂದರೆ chicken kurma ಹೆಂಗೆ ಮಾಡೋದು ಅಂಥೇಳಿ ನಾ ತೋರಿಸ್ತೇನೆ ರೀ. ನಾನು ಮೆಣಸಿನ್ಕಾಯಿ ಹಾಕ್ಯಾನಲ್ಲ, ಪೂರ ಅಂದ್ರೆ ಪೂರ ಘಾಟ್ ಎದ್ಬಿಟ್ಟೈತ್ರಿ ಅದ. ಓಣಿದೊಳಗೆ ಸಹಿತ ಎಲ್ಲರೂ ಕೆಮ್ಮತ್ತಾರ, ಏನು ಮಾಡತ್ತೀರಿ ಒಮ್ಮೆ ಇಷ್ಟು ಘಾಟ್ ಎಬ್ಸಿರಲ್ಲ ಅಂತಂದು. ಏನಲ್ರಿಪ್ಪ ಅದ ನಾಲ್ಕು ಮೆಣಸಿನ್ಕಾಯಿ ಹಾಕಿ ನೋಡಿ ಇಷ್ಟು ಘಾಟ್ ಆಗೈತಿ ಅಂತ ಹೇಳತ್ತೀನಿ ರೀ. ಎಲ್ಲರೂ ಬರ್ತಾರೆ, ಅದಕ್ಕೆ ಹೇಳ್ತಾರೆ ಏನಾಗೈತೆ ಎಷ್ಟು ಘಾಟ್ ಆಗತೈತಲ್ಲ ಸಕೀನಾ ಅಂತೇಳಿ. ಮಮ್ಮಿ ಬರ್ತೀರಿ, ಏನು ಹಾಕತ್ತಿ ಯಾರಿಪ್ಪ ಅಂತೇಳಿ ನನಗೆ ಬರ್ತಾರೆ. ಫುಲ್ ಘಾಟ್ ಆಗೈತ್ರಿಪ್ಪ. ಅದಕ್ಕೆ ನೋಡ್ರಿ ಇಲ್ಲ ಪ್ಲೇಟ್ ಮುಚ್ಚೆ ನಾನು ಅದ್ರ ಮೇಲೆ, ಭಾಳ ಘಾಟ್ ಆಗ್ಬಾರ್ದು ಅಂತೇಳಿ. ಇವಾಗ ಇದು ಇನ್ನೊಂದ್ಸಲ ಫ್ರೈ ಮಾಡ್ಕೊಳ್ಳೋಣ್ರಿ. ತಗ ಚಿಕನ್ ಇನ್ನೊಂದ್ಸಲ ಕೈ ಆಡ್ಕೊಳ್ಳೋಣ್ರಿ. ನೋಡ್ಬೋದ್ರಿ ನೀವು ಚಿಕನ್ ಯಾವ ರೀತಿ ಬೆಳಗಾಗೈತಿ ಅಂತೇಳಿ. ಚಿಕನ್ ನೀರು ಬಿಡಾತೈತ್ರಿ. ಚಿಕನ್ ನೀರು ಬಿಟ್ಬಿಟ್ಟು ನೀರೆಲ್ಲ ಹೋಗ್ಲಿ ರೀ ಅದ. ಆಮೇಲೆ ಇದಕ್ಕೆಲ್ಲ ಮಸಾಲೆ ಹಾಕೊಳ್ಳೋಣ್ರಿ. ನೋಡ್ರಿಪ್ಪ, ಅದು ಎಣ್ಣೆ ಬಿಡಾತೈತಿ, ಚಿಕನ್ ಎಲ್ಲ ನೀರು ಹೋಗಿ. ಆಮೇಲೆ ಕಡೆ ಸ್ವಲ್ಪ ಉಪ್ಪು ಹಾಕೊಳ್ಳೋಣ್ರಿ ಅದಕ್ಕೆ. ಆಮೇಲೆ ಕಡೆ ಸ್ವಲ್ಪ ಅರ್ಶಿಣದ ಪುಡಿ ಹಾಕೊಳ್ಳೋಣ್ರಿ. ಇವಾಗ ಮತ್ತೊಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ್ರಿ.
ಹ್ಞೂ
ನಮ್ಮ ಮಮ್ಮಿ ಬಂದ್ರಿಪ್ಪ ಹೆಲ್ಪ್ ಮಾಡಕ್ಕೆ. ಮಮ್ಮಿ ಅದನ್ನ ಹಾಕಿ ಮೆಣಸಿನ್ಕಾಯಿ ಹಾಕಿ ಎಲ್ಲ ಓಣಿ ತುಂಬ ಘಾಟ್ ಆಗಿಬಿಟ್ಟು ಎಲ್ಲರೂ ಬರತಾರ, ಏನು ಹಾಕಿಯವ ಏನು ಹಾಕಿಯವ ಅಂತ ಕೇಳ.
ಓಮ ಘಾಟ ಎಬ್ಬಿಸ್ಬಿಟ್ಯಾನ ಎಣ್ಣೆಗ ಅವ್ನು ಹಾಕಿ.
ಘಾಟ್ ಎದ್ಬಿಟ್ಟೈತೆ ಅದು.
ಹ್ಞೂ ಎಣ್ಣೆ ಸ್ವಲ್ಪ ಹಾಕ್ಬೇಕಿಲ್ಲ.
ಹ್ಞೂ
ಈಗ ಉಳ್ದಿದ್ ಮಸಾಲೆ ಎಲ್ಲ ಏನೈತೆ ನೋಡಿ ಹಾಕೊಂಬಿಡಿ ಇದಕ್ಕೆ.
ಹಾಂ ಹ್ಞೂ
ಹ್ಞೂ ನಾನು ಮಟನ್ ಪಲ್ಯ ಮಾಡತ್ತೀನಿ ನಾನು ಅಲ್ಲಿ.
ಆಯ್ತು ತಗೋ.
ಹ್ಞೂ
ಇವಾಗೆಲ್ಲ ಗರಂ ಮಸಾಲ ಮತ್ತು ಧನಿಯಾ ಪುಡಿ ಹಾಕೊಳ್ಳೋಣ್ರಿ. ಇದು ಹಾಕೊಂಡಿದ್ಮೇಲೆ ಸ್ವಲ್ಪ ಒಣ ಖಾರ ನಾವು ಸ್ವಲ್ಪ ಹಾಕೊಳ್ಳೋಣ್ರಿ. ಇದು ಟೇಸ್ಟ್ ಬರ್ತೈತಿ. ಮಮ್ಮಿ ಮಸಾಲೆ ಅದೆಲ್ಲ ಮಾಡಿಟ್ರಲ್ಲ, ಹಾಗಾಗಿ ಇದು ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಇವಾಗ ಇಲ್ಲಿ ನೋಡ್ರಿಪ್ಪ, ನಾನು ಮಿಕ್ಸ್ ಮಾಡಿದೆ. ಇವಾಗ ನಾ ಏನು ಮಸಾಲೆ ಹಾಕೊಂಬಂದೆ ನೋಡ್ರಿ, ಇದರಿ ಇದರದ ಸೀಕ್ರೆಟ್ ಅಂತಂದ್ರೆ ಇದು ಹಾಕೊಂಬಲ್ಲೋಣ್ರಿ. ಇದ್ರೊಳಗೆ ಗೋಡಂಬಿ ಅದೆಲ್ಲ ಹಾಕಿರ್ತೇವಲ್ಲ, ಇದು ಸೂಪರ್ ಟೇಸ್ಟ್ ಕೊಡ್ತೈತಿ. ಉಳ್ಳಾಗಡ್ಡಿ ಹಾಕಿದ್ರೇನ ಸೂಪರ್ ಟೇಸ್ಟ್ ಬರ್ತೈತಿ ರೀ. ಯಾ ಎದಕ್ಕಾರ ಹಾಕ್ರಿ ನೀವು, ಉಳ್ಳಾಗಡ್ಡಿ ಹಾಕಿದ್ರೆ ಸೂಪರ್ ಟೇಸ್ಟ್ ಬರ್ತೈತಿ. ನಾವು ಉಳ್ಳಾಗಡ್ಡಿ ತಿನ್ನಲ್ಲ ಬಿಡ್ರಿ, ಆದ್ರೆ ಉಳ್ಳಾಗಡ್ಡಿ ಹಾಕಿದ್ರೇ ಟೇಸ್ಟ್ ಬರ್ತೈತಿ ರೀ. ಇವಾಗ ಇದು ಇನ್ನೊಂದ್ಸಲ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಇವಾಗ ಇಲ್ಲಿ ನೋಡ್ರಿ, ಅದು ನಾನು ಸ್ವಲ್ಪ ನೀರು ಹಾಕಿದ್ದೆ, ಗಟ್ಟೆನ ಹಾಕೈತ್ರಿ ಅದು. ಮಸ್ ಹಸಿ ವಾಸನೆ ಎಲ್ಲ ಹೋಗ್ಲಿ ರೀ. ಆಮೇಲೆ ಇನ್ನೊಂದು ಸ್ವಲ್ಪ ನೀರು ಹಾಕೀನಿ. ಚಟ್ಟ ಚಟ್ಟ ಅಂಥೇಳಿ ಭಾಳ ಇದು ಮಾಡ್ತಾರೆ, ಎರ್ಶಿ ಆತು ನಾನು ಆತು, ಹಾಗಾಗಿ ಸ್ವಲ್ಪ ನೀರು ಹಾಕೊಳ್ಳೋಣ್ರಿ. ಇದು ಸ್ವಲ್ಪ ಮುಚ್ಚ ಮುಚ್ಚೋಣ್ರಿ, ಸಿಡಿಯಾತೈತಿ ಕೈಗೆ. ಚಿಕನ್ ಅಂಕರ ಮಸ್ತ್ ವಾಸನೆ ಬರತೈತ್ರಿ. ನನಗಂಕ್ರ ಈಗ ತಿನ್ಬೇಕು ಅನ್ಸತೈತಿ. ಇಲ್ಲ ರೀ, ಚಿಕನ್ ಇನ್ನೂ ಕುದ್ದಿಲ್ಲದ, ಇನ್ನೂ ಕುದಿಬೇಕು ನೀರೊಳಗೆ. ಸ್ವಲ್ಪ ಹಾಕ್ತೀನಿ ರೀ ನೀರು. ಮಮ್ಮಿ ಹೇಳ್ಯಾರ ಗಟ್ಟಿ ಗಟ್ಟೆ ಮಾಡ್ರ ಚಲೋ ಆಕೈತಿ ಅಂಥೇಳಿ, ಹಾಗಾಗಿ ಸ್ವಲ್ಪ ನೀರು ಹಾಕ್ತೀನಿ ರೀ. ಎಲ್ಲ ಓಣ್ಯಾಗ ಅಂಕರ ಘಮ ಘಮ ವಾಸನೆ ಎದಿರ್ಬೇಕ್ರಿ ಈಗ. <laughs> ಸೂಪರ್ ಆಗೈತಿ ರೀ. ಅರ್ಶಿನ ಬರ್ತಾವ ನೋಡ್ರಿ ಈಗ ಹೋಳಿ. ಏ ಹೆಂಗಾಗೈತಿ ನೋಡೋಣ, ಟೇಸ್ಟ್ ಮಾಡ್ತೀನಿ ಅಂಥೇಳಿ. ಅರ್ಶಿಯಾ, ಚಿಕನ್ ವಾಸನೆ ಬರತೈತಿಲ್ಲ?
ಬರಾತೈತಿ, ಮಸ್ತ್ ಆಗೈತಿ.
ಮತ್ತು ನೀ ಬಂದೇ ಅಲ್ಲ ಒಳಗೆ <laughs> ತಿಂದೇ ಎಲ್ಲ ಆಗಲೇ ಮಸ್ತ್ ಆಗೈತೆ,
ವಾಸನಿ.
ವಾಸನೆ ಮಸ್ತ್ ಬರತೈತಿ, ಚಲೋ ಆತ್ ಬಿಡುವ.
ಹಾ.
ಇಲ್ಲಿ ನೋಡ್ಬೋದು ರೀ ನೀವು, ಚಿಕನ್ ಮಸ್ತ್ ಕುದಿಯಾತೈತಿ. ಇವಾಗ ಗ್ಯಾಸ್ ಆಫ್ ಮಾಡ್ಕೊಂಬಿಡೋಣ್ರಿ. ಗ್ಯಾಸ್ ಆಫ್ ಮಾಡಿ ಇದ್ರ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರಿಸ್ಕೊಳ್ಳೋಣ್ರಿ. ಉದುರಿಸ್ಕೊಂಡು ಇವಾಗ ಪ್ಲೇಟ ಮುಚ್ಕೊಂಬಿಡೋಣ್ರಿ. ಪ್ಲೇಟ್ ಮುಚ್ಚಿದೆ ಅಂತ ಹೇಳಿದ್ರೆ ವಾಸನೆ ಹೋಗಲ್ರಿ ಹೊರಗೆ. ಹಾಗಾಗಿ ನಮ್ಗೆ ಬರ್ಬೇಕಲ್ಲ ರೀ ವಾಸನೆ, ಹಾಗಾಗಿ ಪ್ಲೇಟ್ ಮುಚ್ಚೋಣ್ರಿ. ಆಮೇಲೆ ತಿನ್ನೋಬೇಕಾದ್ರೆ ತೋರಿಸ್ತೀವಿ ರೀ ಹೆಂಗೆ ಟೇಸ್ಟ್ ಆಗಿತ್ತು ಅಂತ ಹೇಳಿ. ಮಮ್ಮಿ ಮಾಡಿದೆ ಚಿಕನ್ ಕುರ್ಮಾ, ವಾಸನೆ ಬರತ್ತಿಲ್ಲ?
ಹ್ಞೂ ಮಾಡಿದೆ ಹೆಂಗಾತ್ವಾ?
ವಾಸನೆ ಮ್ಯಾಗ ಗುರುತು ಹಿಡ್ಕೋಬೇಕ.
ಮನಿ ಅಷ್ಟ ಅಲ್ಲ, ಓಣಿ ಎಲ್ಲ ಘಮ ಘಮ ಅನ್ನಾಗೈತೆ ತಗೋರ್ವಾ.
ಅದ ಅಂದೆ ಈಗ ಓಣೆಲ್ಲ ಘಮ ಘಮ ಮಾಡತೈತಿ ಅಂತಂದು, ಮತ್ತು ಪ್ಲೇಟ್ ಮುಚ್ಚಿ ಬಂದೇನಿ ನಮ್ಗೆ ಬರಲಿ ವಾಸನೆ ಅಂತಂದು.
ಓಣಿ ಎಲ್ಲ ಘಮ ಘಮ. ಹೌದನ? ಶಾನಿವ ನೀನು. ಹಾಂ, ನಾನಿದು ಎಲ್ಲ ಬೆಳ್ಳುಳ್ಳಿ ಸ್ವಲ್ಪ ಪೇಸ್ಟ್ ಮಾಡೋಂತೈತಿ.
ನೀನು ಮಾಡತ್ತಿ? ಹಾಂ,
ಹಸಿಕಾಯಿ ತುಂಬಿಸೋಸಿಟ್ಟು ನಾನು ಒಂದಿಷ್ಟು ಹುರ್ಕೊಡ್ತೀನಿ, ಮಿಕ್ಸಿಗೆ ಹಾಕಿಟ್ಬಿಡತ್ತೆ ಅಂತ ತಡಿವ.
ನನಗೂ ತಲೆ ಜಗ್ಗಿನೂ ಆತೈತಿ ಮಮ್ಮಿ, ಯಾಕೈತೆ?
ನಾಳೆ ಮಾಡೋದು ಬಿಡೋದು ಹಂಗೆ ಹೆಚ್ಚಿಡ್ತೀನಿ. ಹಾಂ, ನಾಳೆ ಹಾಕೊಂತೈತೆ ಹಂಗಾದ್ರೆ.
ಹಾಂ, ಈಗ ಹಾಕ್ತೀನಿ, ಯಾಕೆ ತಲೆ ನೋವು ಆತೈತಿ ಬಾ.
ಇಲ್ಲ ಅರ್ಶಿಯಾರ ಹಾಕ್ತಾತು. ಪಿತ್ತದ ಗುಳಿ ತೊಗೊಂಡ್ಮೇಲೆ ಕಡಿಮೆ ಇಲ್ಲ.
ಹ್ಞೂ ಹ್ಞೂ ಹಾಂ ಮಮ್ಮಿ, ಇಂಥ ಥಂಡಿದೊಳಗೆ ಚಿಕನ್ ಮಟನ್ ಇದ್ರ ಚಲೋ ಅಲ್ಲ ಮಮ್ಮಿ.
ಹ್ಞೂ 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 ಬಿಸಿ ಬಿಸಿ ರೊಟ್ಟಿ, ಜಿಡ್ ಜಿಡ್ಡಿ ಮಳಿ ಬರಾಕೈತೆ ಹೊರಗೆ.
ಹ್ಞೂ ಪಪ್ಪಾಗ ಯಾವಾಗಾದ್ರೂ ಕೆಲಸ ಆಗಲಿ ರೀ, ಹಿಂಗೆ ಚಿಕನ್ ಮಟನ್ ಹಾಂ ಕೆಲಸ ಇದ್ವು ಅಂತಂದ್ರೆ ತೊಗೊಂಡು ಬಂದ ಬಿಡೋದ್ರಿ ಆ ದಿನ.
ಕೆಲಸ ಇದ್ವು ಅಂದ್ರೆ ಕಡಿಮೆ ಕೆಲಸ ಇದ್ವು ಅಂದ್ರೆ
ಯಾವಾಗ ತಂದು ಯಾವಾಗ ಅಂತಂದ್ರೆ ಹಂಗೆ ನೋಡಿ ಮಮ್ಮಿ.
ಹ್ಞೂ ಹಂಗ ಧರ್ಮ ಅವರು ಯಾವಾಗಿದ್ರ ನಾದ.
ಹ್ಞೂ ರೊಕ್ಕಿದೆ ಅಂದ್ರೆ ಆದಿ ತೊಗೊಂಬರೋದು, ಸಕ್ರೆ ತೊಗೊಂಬರೋದು, ಆರು ಆರು ಪಾಕ್ ಪ್ಯಾಕೆಟ್ ಹಾಲು ತೊಗೊಂಬರೋದು, ಒಂದು ಲೀಟ್ರದೊಂದು.
ಹಾಲು ನಿನ್ನೆ ಎಂಟು ಪ್ಯಾಕೆಟ್ ತಂದಾರೇನ, ನಾ ತೊಗೊಂಬಂದಿನಿ ನಾನು ಒಂದು ಲೀಟ್ರ್. ಅಂದ್ರೆ ಅವರ ರೊಕ್ಕ ಕೊಟ್ರು. ಕ ತರಕಾರಿ ಒಳಗೆ ಹೋಗಿದ್ದೆ ನಾನು, ಬಂದ್ರೆ ಅಲ್ಲಿ ಹಾಲು ಇಲ್ರಿ ಅನ್ನೋ ಮಟ್ಟ ಅಂದ್ರೆ ಒಂದು ಲೀಟ್ರ್ ಒಂದು ಕೊಡ್ಸ್ಯಾರ ನನಗೆ.
ಹಾಂ,
ಕೊಡಿಸಿ ಕಳಿಸಿ ಮತ್ತೆ ಹಿಂದಲ್ಲಿ ತಾವು ತೊಗೊಂಬಂದಾರ ಅಷ್ಟು ಒಂದು ಪ್ಯಾಕೆಟ್.
ನಾನು ಫ್ರೀಝರ್ದಾಗ ಇಟ್ಬಿಟ್ಟೆ, ಗಟ್ಟಿ ಐಸ್ ಆಗೈತೆ ಅದು.
ಫ್ರಿಜ್ಜಲ್ಲಿ ಇಡಬಾರ್ದು ಬಿಡಮ್ಮ ಅವನ್ನ.
ಇಟ್ಟಿದ್ದೆ ಒಂದು, ಈಗ ಕಾಸಿದ್ಯಲ್ಲ ನೀನು.
ಹ್ಞೂ ಫ್ರಿಜ್ನೊಳಗೆ ಇಡವನು.
ಹ್ಞೂ ಹ್ಞೂ ಈಗ ಹಬ್ಬ ಬಂತಲ್ಲ ಮಮ್ಮಿ.
ಹ್ಞೂ ಅದಕ್ಕೆ ಹಾಲು ಈಗವು, ಅದಕ್ಕೆ ಹಾಲು ಈಗವು.
ಹಾಂ, ಅಲ್ಲಿ ಮಠ ಒಡೆದು ಮತ್ತೆ ರಸಗುಲ್ಲ ಮಾಡಾಕತ್ತೈತೆ ನೋಡು ಸುರ್ಕೊಂಬ ಬದ್ಲಿ.
ಸರ್ಕೊಂಬ ಬದ್ಲಿ ಮತ್ತೆ ರಸಗುಲ್ಲ ಆಕೈತೆ ಅಂದೆ.
ಹ್ಞೂ ಹಾಂ ಮಮ್ಮಿ, ನಾವು ಮಟನ್ ಮಟನ್ ನಾವು ತಿನ್ನಲ್ಲ, ಚಿಕನ್ ಆಶಿಪ್ ತಿನ್ನಲ್ಲ,
ಹ್ಞೂ ಹಾಂ ಹ್ಞೂ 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 ಹೌದು.
ಹೌದಲ್ಲ?
ಹ್ಞೂ ಎಲ್ಲ ವಿರುದ್ಧ ವಿರುದ್ಧ
ಹ್ಞೂ ಆಶಿಪ್ ಚಿಕನ್ ತಿನ್ನಲ್ಲ ನೋಡು ಮಮ್ಮಿ, ಎದಕ್ಕೈತಿನ.
ತಿನ್ನಂಗಿಲ್ಲ ಬಿಡಮ್ಮ.
ನಾವು ನಮಗೂ ತಿನ್ನಿಸ್ತಿದ್ದೇನು ಮಮ್ಮಿ ನೀ ಸಣ್ಣವರಿದ್ದಾಗ ಚಿಕನ್ ಮಟನ್?
ಏನ
ಅಯ್ಯ ಮಟನ್
ತಿಂತಿದ್ರಿವ ಮೊದಲ.
ತಿಂತಿದ್ವ್ಯಾ?
ಹ್ಞೂ ನಾನು ತಿನ್ಲಾರ್ದು ನೋಡಿ ನೀವು ತಿನ್ನೋದು ಬಿಟ್ರಿ ಮತ್ತೆ.
ಹೌದಾ?
ಹ್ಞೂ.
ಇವಾಗ ನೋಡ್ರಿಪ್ಪ, ನಾವು ಮಾಡ್ದಂಥ ಚಿಕನ್ ಕುರ್ಮಾ ನಿಮಗೆ ಇಷ್ಟ ಆಗಿತ್ತಂದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೂ ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡತ್ತಿದ್ರೆ Please Subscribe ಮಾಡ್ಕೊರಿ, ಸ್ಕಿಪ್ ಮಾಡಬೇಡ್ರಿ, ಪೂರ್ತಿ ವಿಡಿಯೋ ನೋಡ್ರಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.